ಆ ಇದು ಬೀಳೋದು ಹೇಳೋದು ನಮಗ್ ಗೊತ್ತಿಲ್ಲಪ್ಪ. ಬೀಳವ ಅಂದ್ರು ಇನ್ನ ಈಗ ನಿಂತಿ ಸ್ಟೇಜ್ ಮ್ಯಾಗ ಸದ್ದ ಬಿದ್ರ ಕುಸ್ತಿ ಹೆಂಗಾಗುದು ಅಣ್ಣ. ಸುರವಿಗೆ ಸರಸ್ವತಿನ ನೆನೆಸೋ, ಸುರವಿಗೆ ಸರಸ್ವತಿನ, ಸುರವಿಗೆ ಸರಸ್ವತಿನ ನೆನೆಸೋ. ಏ ತ್ವದಲ ನಾಲಿಗೆಲೆ ಬದಲ ಹೋದರ ಕರುಣೆ ಸಖಿನ ಕರೆಸೋ. ಏ ತ್ವದಲ ನಾಲಿಗೆಲೆ ಬದಲ ಹೋದರ ಕರುಣೆ ಸಖಿನ ಕರೆಸೋ. ಕನ್ಯಾ ಮಾತ್ರ ದತ್ತಾಕ್ಷರಿ ಎನಿಸೋ, ಕನ್ಯಾ ಮಾತ್ರ ದತ್ತಾಕ್ಷರಿ, ಕನ್ಯಾ ಮಾತ್ರ ದತ್ತಾಕ್ಷರಿ ಎನಿಸೋ. ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ ತಮ್ಮ ಎಂದ ಅಂಕೆ ಮಗ್ಗೆ ಅಂದ್ರಾಳ ಊರಾಗ ಅಂಕೆ ಮಗ್ಗೆ ಕಣದಾಳ ಹುಡುಗ ಅಂಕೆ ಮಗ್ಗೆ. ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಷಡಾಕ್ಷರಿ ಮಂತ್ರ, ಷಡಾಕ್ಷರಿ ಮಂತ್ರ ಕಿವ ಜಪಿಸೋ. ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ,
ತಾಯಿ ಕೈಯಾಗ ಕಂಡಾನ ಕೈ, ತಾಯಿ ಕೈಯಾಗ ಕಂಡಾರ ಮೂರು ಮಂದಿ ಕಂಡಾರ ಕೈಲಾಸ.
ಕೈಲಾಸೋ, ಕೈಲಾಸೋ, ಕೈಲಾಸೋ.
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ನಮ್ಮ ಕೈಯಾಗ ಕಂಡಾರ ಕಣದಾಳದವ್ರ ಕಂಡಾರ.
ಕೈಲಾಸೋ, ಕೈಲಾಸೋ ಕೈಲಾಸೋ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸು, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಏ ಕವಿಯ ಅಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ.
ಮ್ಯಾಲ ದ್ಯಾಸೋ.
ಏ ಕವಿಯ ಅಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ. ಏನು ಹೇಳತ್ತೀರಿ ಗಂಡ ಹಾಡವರು?
ಏನ್ ಹೇಳ್ತಾರೋ?
ಯಾವ ನಮ್ಮ ಹಂದ್ರಾಳ ಗ್ರಾಮದ ಪಂಚ ಕಮಿಟಿ ಹಿರಿಯರಾಗಲಿ, ಕೂಡಿದಂಥ ದೈವದವರಾಗಲಿ, ತಾಯಿ ತಂದೆ ಬಳಗದವರಾಗಲಿ, ಅಣ್ಣ ತಮ್ಮನ ಸ್ವರೂಪಿದವರಾಗಲಿ, ಇವತ್ತಿನ ದಿವಸದೊಳಗೆಪ್ಪ ಯಾವ ನನ್ನ ತಾಯಿ ಏಳು ಮಕ್ಕಳ ದೇವಿ ಜಾತ್ರೆ ನಿಮಿತ್ತವಾಗಿ ಅದು ಗಂಡ ಹಡನಗತಿನ ಮಾಡ್ಲಕತ್ತದ ನೋಡ್ರಿ.
ಹಾ. ತಾಯಿ ತಂದೆ, ಹಾ. ಏನಾಗೈತಿ? ಹಾ. ಏನ್ ಮಾಡ್ಯಾರ?
ನಮ್ಮ ಬಡಸ ಹಂಗದವ್ರಿ, ಮಾಯಕನ್ ಇಲ್ಲೇ ಉಳಿತಾವ ಏನ್ ಕೆಳಗೆ ಬೀಳ್ತಾವ ಗೊತ್ತಿಲ್ಲ. ಅದಕ್ಕ ಯಾವ ಏಳು ಮಕ್ಕಳ ತಾಯಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿಪ್ಪ.
ಹಾ. ಏನ್ ಮಾಡ್ಯಾರು? ಹೆಣ್ಣ ಗಂಡ.
ಹೆಣ್ಣು ಗಂಡು ಏನ ಶಕ್ತಿ ಹೆಚ್ಚು ಏನ ಸಾಂಬ ಹೆಚ್ಚು, ಇದನ್ನ ಕೇಳೋದಕ್ಕ ಯಾರನ್ನ ಕರೆಸ್ಯಾರು?
ಹಾ ಹಾ. ಏನ? ಹೌದು. ಯಾರನ್ನ?
ಶಿವಶಕ್ತಿ ಬೆಳೆಸಲಾಕ ನಮ್ಮನ್ನ ಇಬ್ಬರನ್ನು ಕರೆಸ್ಯಾರ.
ಕರ್ಸ್ಯಾರ.
ಈಗ ಹೆಂಗ ದೈವದವರು ಶಾಂತ ರೀತಿಯಾಗಿ ಕೂತಾರಿಲ್ಲ, ಹೊತ್ತು ಹೊಂಡೋ ತನಕ ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ.
ಹಾ ಹಾ. ಹೊತ್ತು ಹೊಂಟು ತಕ. ನಿಮ್ಮದ.
ಈ ಗಂಡ ಹಾಡೋರು ನಿಮ್ಮ ಇಟ್ಟಿಗೆ ಹಚ್ಚು ದಗದ ನಾಂದ.
ಹಾ ಹಾ. ನೆಟ್ಟಿಗೆ ಐತ್ರಲ್ಲ.
ನೀವು ದನಿಗೆ ಮಾಡ್ತಕ್ಕದ್ದಲ್ರಿಪ್ಪ ಮತ್ತ.
ಹಾ ಹಾ.
ಯಾಕಂದ್ರ ಕಣದಾಳ ಲಕ್ಷ್ಮಣ ಮಸಬಿನಾಳ ವಿದ್ಯೆ ಅಂದ್ರೆ ಹೆಂಗ?
ಹಾ. ಹೆಂಗ?
ಒಂದ ಕರಿ ಕೋರ್ಟ್ ಹಾಕೊಂಡಿರುವಂತ ವಕೀಲರು ಇದ್ದಂಗ,
ಹಾ, ಇಬ್ರು ವಕೀಲ.
ಕೂತಿರುವಂತ ದೈವ ಜಡ್ಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ.
ಹಾ. ಹೌದು.
ಕೂತು ಬರೀ ಮಾರ್ಕ ಸಟ್ಟ ಹಾಕುದ್ರ ನೀವು ವಕೀಲಗದ್ದೆ ಓಡಾಡಬೇಡ್ರಿಪ್ಪ ನಡಬರಕ್ಕ.
ಹಾ ಹಾ.
ಅದಕ್ಕ ಗಂಡ ಹಾಡೋರು ಒಂದು ಮಾತು ಹೇಳಿದ್ರು.
ಏನಾತು? ಏನಂತ?
ಯಾಕಂದ್ರ
ತೆಳಗಿನ ಮ್ಯಾಲ ಬರ್ತಾಳೋ, ಮ್ಯಾಗಿನ ತೆಳಗ್ ಬರ್ತಾಳೋ, ಬಾಂದ್ರ ಫಲಿಕ್ ಚಾಲು ಆಗಿ.
ಇರ್ಲಿ ತಮ್ಮ ಲಕ್ಷ್ಮಣ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯದ.
ಹಾ ಹಾ. ಹೌದು.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು.
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ ಜಗತ್ತಿನೊಳಗ.
ಹೌದು.
ಇವತ್ತ ಜ್ಞಾನಿ ಕುಸ್ತಿ ಆಗಿರ್ಬೇಕ, ಗದ್ದದ ಕುಸ್ತಿ ಆಗಿರ್ಬಾರ್ದು ಹಂದ್ರಾಳ ಊರಾಗ.
ಏನಾತ? ಹೆಂಗ?
ಯಾಕಂದ್ರೆ ಯಪ್ಪ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳೆಲ್ಲ ಅರದು ಕೊಡ್ದಿರುವಂತ ದೈವ ಕೂಡ್ಯದ.
ಹಾ.
ಅದಕ್ಕ ಒಂದು ಮಾತು ಹೇಳಿದ್ರು ಅವರು ಬಿ, ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ, ಕುಡದ ಹೋಗ್ರಿ ಧರ್ಮದ ಅಮೃತ.
ಹಾ. ಏನಂತ? ಕೊಡದ ಹೋಗ್ರಿ, ಪಡೆದ ಮಾನವ ಜನ್ಮ ಹಿಡಿಬಾರ್ದ ದುರ್ಮಾರ್ಗ, ಹೋಗುದು ಯಾಕ ಮೋಕ್ಷಕ್ಕ, ಮೋಕ್ಷ ಮಾಡ್ತಾ ಅಂತ ಹೇಳ್ತಾರ.
ಅಂದ್ರ ನರಕಕ್ಕ ಹೋಗಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ ಡೈರೆಕ್ಟ್ ಅಂತ ಹೇಳ್ತಾರ.
ಹಾ ಹೇಳ್ತಾರ.
ತಮ್ಮ ದೆವ್ವ ಆಗ್ಲಕ್ಕೂ ಮನುಷ್ಯಾಗ ಬಂದದ, ದೇವ್ರ ಆಗ್ಲಕ್ಕೂ ಮನುಷ್ಯಾಗ ಬಂದದ.
ಎರಡು ಬರ್ತೈತಿ.
ಬಾಳ ಹೊತ್ತಂಗಿಲ್ಲ ಇದಕ್ಕ.
ಹಾ ಹಾ
ಯಾಕ್ರಿ ಅನ್ನೋ ನಾಲಿಗೆನೂ ಅಲ್ಲೇದ, ಯಾಕೋ ಮಗನ ಅಂದ್ರ ಹೈತ ನೋಡಲ್ಲಿ ಜಗಳ.
ಆಯ್ತ.
ನರಕನು ನಮ್ಮ ಕೈಯಾಗದ, ಸ್ವರ್ಗನು ನಮ್ಮ ಕೈಯಾಗದ.
ಹಾ
ಅದಕ್ಕೆ ಒಂದು ಮಾತು ಹೇಳ್ರು, ನರಕ ತೋರ್ಲಕ್ ಹೋಗ್ಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ.
ಹಾ
ಎಂತ ನಿನ್ನ ಧರ್ಮರಾಜ ಬರೇ ತಾತ್ಕಾಲಿಕ ಒಂದು ಸುಳ್ಳು ಹೇಳಿದಕ್ಕಾಗಿ, ಸುಳ್ಳು ಮಾತು ಮಾತಾಡಿದಕ್ಕಾಗಿ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ ಕೃಷ್ಣನ ಕೈಯಾಗ ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ.
ಏನ್ ಮಾಡಿದ? ಒಂದು ಸುಳ್ಳು ಮಾತಾಡಿದಕ್ಕಾಗಿ, ಹಾ ಹಾ ಅವಂಗೂ ಬಿಟ್ಟಿಲ್ಲ,
ಅಂತವಂತ ಅಂತಂಗ ನರಕ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ನಾವು ನೀವು ಯಾವ ಬಿಡೋದು ತಪ್ಪಲ್ರಿ.
ಹಾ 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 ಹೆಂಗ
ಇದು ಮಾನವ ಜನ್ಮದ, ಇದು ಬಹಳ ಹೆಂಗ ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಹಳ ಇರಬೇಕು ತಮ್ಮ.
ತಿಳಿ ಬಹಳ ಇರಬೇಕು. ಹಾ
ಹುಟ್ಟಿ ಬರ್ಲಾಕ ಹುಲ್ಲಿನ ಕಡ್ಡೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಇರೋದ್ರೊಳಗಾಗಿ ನನ್ನವರ ತನ್ನವರ ದೊಡ್ಡವರ ಸಣ್ಣವರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದ.
ಹಾ ಹಾ ಅದೊಂದು ಹೆಚ್ಚಿಂದ ಏನತ್ತ?
ಅವನು ಹೇಳತ್ತೇನ್ರಿ, ಅಪ್ಪ ದೊಡ್ಡವನ್ರಿ, ಪರಮಾತ್ಮಾಗ ಬೇಡ್ಕೋರಿ, ಬೇಡ್ಕೊಂಡವ್ರಿಗೆ ಬೇಕಾದ ಕೊಡ್ತಾನ.
ಹಾ ಪರಮಾತ್ಮಾಗ ಬೇಡ್ಕೋರಿ.
ಹಾ, ಅವಾಗ ಬೇಡ್ಕೋಬೇಡ್ರಿ, ಅಪ್ಪಾಗ ಬೇಡ್ಕೊಳ್ಳೋದತ್ರಿ ಇದು ಒಟ್ಟ.
ಜಾತ್ರೆ ಯಾರ್ದಿದು?
ಜಾತ್ರೆ ಯಾರ್ದು ನಡೆದದು ಲಕ್ಷ್ಮಣ?
ಅವ್ವನ್ ಜಾತ್ರೆನ ಐತ್ರಿ.
ನನ್ನ ಜಾತ್ರೆ, ನನ್ನ ಚಾಕ್ರಿ ಮಾಡಿದಾಗ ನಿನಗ ಬಾಕ್ರಿ ಅದು ತಮ್ಮ.
ಹೌದು ಮತ್ತೆ
ನನ್ನ ಚಾಕ್ರಿ ಮಾಡ್ಲಕ್ಕ ಬಾಕ್ರಿನೂ ಇಲ್ಲ, ನಿನಗ ನೌಕರಿನೂ ಇಲ್ಲ.
ಯಾವುದೂ ಇಲ್ಲ.
ನಾ ಬೇಕ 84 ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರ ಪ್ರತಿಯೊಂದು ಜೀವರಾಶಿಗೆ ಹೆಣ್ಣು ಬೇಕ.
ಹಾ ಹಾ ಹೆಣ್ಣು ಬೇಕು.
ಹೆಣ್ಣು ಬಿಟ್ರೆ ಕಡ್ಯಾಕ ಜಾಗನ ಇಲ್ಲ.
ಅವ್ರ ಕಡೆ.
ಇದೇನ ಬಹಿರಂಗದಾಗ, ಇದು ಬಹಿರಂಗದನ ಸುದ್ದಿ.
ಹಾ ಹಾ ಹಾ
ಏನು ಅಂತರಂಗದನ ಸುದ್ದಿ ಹೇಳ್ತಾನೆ ಕೇಳ. ಆಧ್ಯಾತ್ಮಿಕ ಶರೀರ ಅನ್ನುವಂತ ಹೆಣತಿದ್ದಾಗನ ಜೀವಾತ್ಮ ಅನ್ನುವಂತ ಗಂಡ ಬಂದ ಒಳಗ ಮೆಟ್ಟ ಮಾಡಿಕೊಂಡಿರ್ತದ.
ಹೆಂಗ? ಹೌದ್ ಮತ್ತ
ಮತ್ ಶರೀರ ಅನ್ನುವಂತ ಹೆಣತಿನ ಇರ್ಲಿಕ್ಕದ ಜೀವಾತ್ಮ ಅನ್ನುವಂತ ಗಂಡ ಎಲ್ಲಿ ಬರ್ತದ, ಯಾವ ಮೂಲೆಯಾಗಿತ್ತಿದು?
ಇದು ಕಣದ ಮೂಲ್ಯಾಗ.
ಕಣದಾಳ ಊರಾಗ ಇರ್ತೈತ್ರಿ.
ಕೂತಾರ ಹೆಂಗ್ ನೋಡಲ್ಲ, ಇಬ್ರು ಜಾಮೀನ ಮ್ಯಾಗ ಬಿಡ್ಸ್ಕೊಂಡ್ ಬಂದ ಇಂಡಲ್ಗ ಜೇಲ್ದನ್ ಕೈದಿ ಬಂದಂಗ ಆಗ್ಯದ. ಹೇಳತ್ತೇನ್ರಿ, ಭಾಳ ಶಾನೆ ಅದನಿಪ್ಪ.
ಹಾ
ನಡೀಲ್ರಿ ಸಣ್ಣಂಗೆ. ಅದಕ್ಕೆ ಕೇಳ್ತಾರ ನೋಡ್ರಿ ಕವಿಗಳೇ.
ಏನ
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೆನು, ದೈವ ದೇವರ ತಾಯಿ ತಂದಿ ಹೌದು.
ಹೇಳುವೇನು? ಹೌದು.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಯಾವ್ದು ಮನೆಯ ದೇವರ?
ಯಾವ ದೇವರ ಯಾವ ಗುಡಿ?
ಹಾ
ಶರೀರ ಅನ್ನುವಂತ ಗುಡಿ ಇದ್ದಾಗನ ಒಳಗ ಜೀವಾತ್ಮ ಅನ್ನುವಂತ ದೇವರಿಗೆ ಬಂದ ಕುಂಡ್ರಲಾಕ ಬರ್ತದ.
ಹಾ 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 ಹಾ
ಹಂಗ ಮೊದಲ ನಾ, ಹಿಂದಾಗಡಿ ನೀ. ಹೊತ್ತು ಹೊಂಡು ತಕ್ಕ ತಮ್ಮ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಆಧ್ಯಾತ್ಮಿಕ ಆಗ್ಲಿ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಹಾ ಹೊಲಸು ಮಾತು.
ಮಾತಾಡಬಾರ್ದು.
ಹೊಲಸು ಮಾತಾಡಂಗಿಲ್ಲ, ಅಸಲಿನ ಶಬ್ದ ಟೇಜಕ್ಕ ಯೂಸ್ ಮಾಡುವಂಗಿಲ್ಲ.
ಇಲ್ಲ.
ಅಂದ್ರ ನೋನು ಏನ್ರಿ ಅಪ್ಪನ ಬೆಳಕು ತಿಳಿತೈತಿ.
ಹಾ ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ.
ಹೇಳ್ಯಾನ.
ಯಾರಿಗೇನು ಕೊಟ್ಟನೋ ನಿಮ್ಮ ಅಪ್ಪ ಪರಮಾತ್ಮ?
ಯಾಕ?
ವರ್ಷಾತ ನೋಡ್ತೀನಿಪ್ಪ.
ಹಾ ಹಾ.
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಒಂದ ದೋತ್ರ ಉಡ್ತಾನ ಇವ.
ಹಾ ಹಾ.
ಮೊದಲ್ ಅವಂಗ ಅದು ಇಲ್ಲೇ.
ಇವಂಗ ಒಂದರಿ ಐತಿ. ಪರಮಾತ್ಮ.
ಅವ ಏನ್ ಕೊಡ್ತಾನ ಪರಮಾತ್ಮ ಅಂದಿಲೆ?
ಅವ.
ಕೊಡಾವ ಮೈ ಮ್ಯಾಗ ಒಂದು ಬಟ್ ಅರಿವಿಲ್ಲ.
ಹಾ ಹಾ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ತಿರುಗುತ್ತದ, ಒಂದು ಬಟ್ ಅರಿವಿಲ್ಲ ಮೈ ಮ್ಯಾಗ ಹಾಕೋಲಾಕ.
ಹಾ ಹಾ.
ಸರದ ಕೂತನಂದ್ರ ಏನ ಜಾಗ ಇಲ್ಲ.
ಇಲ್ಲ.
ಬೂದಿ ಬಡ್ಕೊಂಡ ಸುಡಗಾಡದೊಳಗ ತಿರುಗಾಡುವಂತ ನಿಮ್ಮ ಅಪ್ಪ ಪರಮಾತ್ಮ ನನಗೇನು ಕೊಟ್ಟ ನೀವ?
ಇವ್ ಹೆಂಗ್ ಕೊಡ್ತಾನ?
ಇವ್ ಕೊಡಾವ ಅಲ್ರಿ, ಆದಟ್ಟು ತಗೊಳವ.
ಹಾ ಹಾ. ತಗೊಳ್ಳೋ ಪರಮಾತ್ಮ ತಾನಾಗೆ.
ನಡೀಲಿ ಸಭಾ ಸಭಿಕರಿಗೆ ಶಿರಬಾಗಿ ಹೇಳು, ಏ ದೈವ ದೇವರ ತಾಯಿ ತಂದೆ,
ಹವದೋ.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಹೊರಗ ಹುಡುಕಿದರೆಲ್ಲಿ?
ಬಿದ್ದ ಹೊರಗ ಸಿಗಬಹುದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಬಿದ್ದ ಅಲ್ಲಿ ಸಿಗಬಾರದು ಆಗಿ.
ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ
ಮಾತಾಡಿದಂಗಲ್ಲ ಇದು
ಏ ಭವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ.
ಮಾತಾಡಿದಂಗಲ್ಲ ಇದು ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬ್ಯಾಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರ ಇವರೇನ ಹಾಡ್ತಾರ ಕೇಳದೊಂದ ಕಾವ್ಯ.
ಅಹಂಕಾರದಿಂದ ಇವರೇನ ಅಂದ ಕಾವ್ಯ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ. ನಾನ್ಯಾರು ಎಲ್ಲಿಗೆ ಹೋಗು ಅಹಂಕಾರ ಬೇಗ ಹುರಿಬೇಕು. ದೃಢ ಭಕ್ತಿಯಿಂದ ನೀ ತ್ರಿಕಾಲ
ದುಡಿಬೇಕು ದುಡಿಬೇಕು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು. ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ಕಟ್ಟಲಾರದು.
ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಎಲ್ಲಿ ಸಿಗಬಾರದು.
ಪರಗ ಹುಡುಕಿದರೆಲ್ಲಿ ಸಿಗತಾವ? ಮತ್ತೊಂದು ಮಾತು ಹೇಳಿರಿಪ್ಪ.
ಏನ್ ಹೇಳ್ತಾರ?
ಸಂಸಾರ ಸುಖ ಅನ್ನುವಂಥದ್ದು ಬಹಳ ಕೆಟ್ಟ.